ಕ್ರಿಶ್ಚಿಯನ್ ಭೇದ ಭಾವ ಇಲ್ಲ.
ಹೌದು,
ಅದೇ ರೀತಿನೇ ಎಲ್ಲಾ ಪ್ರಧಾನಮಂತ್ರಿಗಳು ನಡ್ಕೊಂಡಿದ್ರು. ಇವ್ರು ಏನ್ ಹೇಳಿದ್ರು? ನಾವು ಫ್ಲೂಟ್ಗೂ ಪೂಜೆ ಮಾಡ್ತೀವಿ, ಸುದರ್ಶನ್ ಚಕ್ರಕ್ಕೂ. Is it not communal?
ಅರೆ ನಿಜ ಅದು ಇದು.
ಪೂಜೆ ಅಲ್ಲ ರೀ.
Is it not communal?
ಅಯ್ಯೋ ದೇವ್ರೆ, ಇದನ್ನ ಕಮ್ಯುನಲ್ ಅಂದ್ರ ನೀವು?
ಅವರು ನಂದಾರ್ ಅವ್ರು ಹೇಳ್ತಾರೆ, ನಂದಾರ್ ಅವ್ರು ಹೇಳ್ತಾರೆ ಪ್ರಧಾನ ಮಂತ್ರಿ ಬಿಜೆಪಿ ಪ್ರೆಸಿಡೆಂಟ್ ಮಾತೆ, ಪ್ರಧಾನ ಮಂತ್ರಿ ಮನುಷ್ಯರಿಗೂ ಮಾತ್ರ ಲೀಡರ್ ಅಲ್ಲ, ದೇವ್ರಿಗೂ ಲೀಡರ್.
ಓ my goodness. ಹ್ಮ್
ಅಂದ್ರೆ ರಾಮ ಕೃಷ್ಣಗೂ ಲೀಡರ್ ಇವರು.
ಬಾಲನ್ ಅವರ ವಾದ ನಿನ್ನೆಯ ಭಾಷಣದಲ್ಲಿ
ನಂದ ಮಾತೆ
ಬಾಲನ್ ಅವರ
ಪ್ರಧಾನಿ
ದೇವ್ರಿಗೂ ಲೀಡರ್ ಅವರು.
ಭಾಷಣದ ಒಂದು ಸುದರ್ಶನ್ ಚಕ್ರ
ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ದೇವ್ರಿಗೆ
ಮತ್ತು ಕೊಳಲು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಇವರು ನರೇಂದ್ರ ಮೋದಿ ಇಲ್ಲ, ಸುಂದರ ಮೋಡ.
ಇದು ಏನು, ಇದು ಇದು ಇದಕ್ಕೆ ಏನು ಇಲ್ಲ. ಮೋದಿ ಮೋದಿ ಬಗ್ಗೆ
ವಾದದಲ್ಲಿನ ವಾದ ಸರ್ ಸರ್ ಸರ್
ಯಾರು ಇವಾಗ
ವಿಷ ಬಿಟ್ರೆ ಬೇರೆ ಏನು
ಸರ್ ಒಂದೇ ನಿಮಿಷ ಒಂದೇ ನಿಮಿಷ
ದೇವ್ರಿಗೂ ಲೀಡರ್ ಅವರು.
ಇಲ್ಲ ರೀ. ರೀ ಬೇರೆ ಏನು ಇಲ್ಲ ರೀ.
ಒಂದೇ ನಿಮಿಷ ಒಂದೇ ನಿಮಿಷ sir done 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 Balan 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 Balan
ನಿಮ್ಗೆ ಯಾವ proof ಇಲ್ಲ ಮಾತಾಡ್ತೀರಾ ಬಾಲನ್, ಯಾವ ಪ್ರೂಫ್ ಇಲ್ಲ ಮಾತಾಡ್ತೀರಾ
ನಿಮ್ಗೆ ಏನು
ಜನರಿಗೆ ಅರ್ಥ ಆಯ್ತು
ನಿಮ್ಗೆ?
ಗೊತ್ತಿಲ್ಲ,
ಸರ್ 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 ಬಾಲನ್ ಬಾಲನ್
ಅರೆ ನಿಮ್ಗೆ ಏನ್ ಗೊತ್ತಿದೆ ನೋಡೋರ್
ಓದ್ತಾ ಬಂದಿದ್ದೀರ ನೀವು.
ಜನರಿಗೆ ಅರ್ಥ ಆಯ್ತು ಜನರಿಗೆ ಅರ್ಥ ಆಯ್ತು.
ಆರ್ಮಿನೂ ಡೌಟ್ ಪಡ್ತೀರಾ,
ನೆಕ್ಮೋಗಲ್ ನೈನ್ ಬಗ್ಗೆ ಗೊತ್ತಾ ನಿಮ್ಗೆ?
ಅನಿಲ್ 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 ನೀವೇನು ಏನು ಹೇಳ್ಬೇಕಾಗಿಲ್ಲ,
ಪ್ರಧಾನಮಂತ್ರಿಗಳನ್ನು ಡೌಟ್ ಪಡ್ತೀರಾ. ಅಲ್ಲ ರೀ, ಎಷ್ಟು ಸುಳ್ಳು ಹೇಳ್ತಾರೆ ಇವರು?
ನೆಕ್ಮೋಗಲ್
ಏನು ಸರ್ ಸರ್
ಟಿವಿಲಿ ಕೂತ್ಕೊಂಡು ಎಷ್ಟು ಸುಳ್ಳು
ಎಷ್ಟು ಲೀಡ್ರ
ಸರ್ ಏನು ಹೇಳ್ಬೇಕಾಗಿಲ್ಲ, ಜನರಿಗೆ ಅರ್ಥ ಆಗುತ್ತೆ, ಜನರಿಗೆ ಅರ್ಥ ಆಗುತ್ತೆ.
ಹೇಳ್ತಾರೆ?
ಬಾಲನ್ ಅವರ ಪ್ರಕಾರ ನಿನ್ನೆ ಸೈನಿಕರನ್ನು ಉದ್ದೇಶಿಸಿ ಮಾತನಾಡುವಾಗ ಪ್ರಧಾನಿ ನರೇಂದ್ರ ಮೋದಿ, ನಾವು ಭಾರತೀಯರು ಕೊಳಲು ಹಿಡಿದ ಕೃಷ್ಣನನ್ನು ಪೂಜಿಸ್ತೀವಿ, ಸುದರ್ಶನ ಚಕ್ರ ಹಿಡಿದ ಕೃಷ್ಣನನ್ನು ಪೂಜಿಸ್ತೀವಿ ಅಂತ
ಜನರಿಗೆ ಅರ್ಥ ಆಗುತ್ತೆ. ಅದು ಕಮ್ಯುನಲ್, ಅದು ಅಷ್ಟು
ಅದು ಯಾವ ಕಮ್ಯುನಲ್ ರೀ?
ಹೇಳಿದ್ದು ಕೋಮುವಾದಿ
ಮಾತ್ರ ಇಲ್ಲ,
ಕೃಷ್ಣ
ಹೇಳಿಕೆ,
ಅದು ಕೋಮುವಾದ
ದೇವ್ರಲ್ವಲ್ರಿ, ಅದೇನ್
ಕೋಮುವಾದಿ
ಹೇಳಿಕೆನೆ ಅದು.
ಕೋಮುವಾದದ್ದು?
ಹೇಳಿಕೆ ಬಾಲನ್ ಅವರ ಪ್ರಕಾರ ಇದು ಕೋಮುವಾದಿ ಹೇಳಿಕೆ.
ಇನ್ನೊಂದು ಹೇಳ್ತೀನಿ, ಇನ್ನೊಂದು ಹೇಳ್ತೀನಿ, ಸೈನಿಕರಲ್ಲಿ ನೋಡಿ ಇರಿ, ಇನ್ನೊಂದು ಹೇಳ್ಬಿಡ್ತೀನಿ.
ಬಾಲನ್ ಅವರಿಗೆ ಬಂದಿರುವ ಮಾಹಿತಿಯ ಪ್ರಕಾರ ಬಾಲನ್ ಅವರಿಗೆ ಬಂದಿರುವ ಮಾಹಿತಿಯ ಪ್ರಕಾರ China ಭಾರತದ ನೆಲದ ಒಳಕ್ಕೆ ಬಂದು ಹೆಲಿಪ್ಯಾಡ್ಗಳನ್ನ ನಿರ್ಮಾಣ ಮಾಡಿದೆ.
You are not allowing. This is what the external affairs minister, external affair ಒಂದೇ ಮಾತು ಹೇಳ್ಬಿಡ್ತೀನಿ.
ಕಾಂಗ್ರೆಸ್ನವರಿಗೂ ಆ ರೀತಿಯಾದಂತ sir ಒಂದೇ ನಿಮಿಷ ಒಂದೇ ನಿಮಿಷ ಸರ್ ಒಂದ್ ಒಂದೇ ನಿಮಿಷ ಸರ್ ಒಂದೇ ನಿಮಿಷ ಸರ್ ಒಂದ್ ಬರ್ತೀನಿ ಬಾಲನ್.
ಅಲ್ಲಿರೋ ಸೈನಿಕರು ಘೋಷಣೆ ಹಾಕಿದ್ರಲ್ಲ, ಏನ್ ಘೋಷಣೆ ಹಾಕಿದ್ರು ಅವರು?
ಯಾರು
ಸೈನಿಕರನ್ನ ಪ್ರಧಾನ ಮಂತ್ರಿ they ರೈಸ್, ಅದು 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 is it constitutional?
ಬೋಲೋ ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಅಂತಾರೆ.
ಇಲ್ಲ, ಇವ್ರೆಲ್ಲ ಏನ್ ಗೊತ್ತಾ,
Shut up, I say.
Is it
ಇವತ್ತು
Shut up, I say.
constitutional?
ಇವತ್ತು ಇವ್ರು ಅವ್ರು
It is
Balan, get out of my debate.
ಅಂತಾರಲ್ಲ, ಇವರೇ
constitutional?
Get out of my debate.
ಇವರೇ
Is it constitutional?
Get out of my debate.
ನಾನು ಹೇಳ್ತಾ ನೀವು ನಿಮ್ಗೆ ಯಾವ ಭಾರತದ
ಈಗ constitution ಅದು ಇದು
Balan, I want you to get out of my debate.
ಇವ್ರಿಗೆ ಯಾವ
constitution.
No, no, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ,
ಇವ್ನು ಇಲ್ಲಿ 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 ಇವರು. ಅಯ್ಯೋ, ನಿಮ್ಗೆ
No, no, no.
ಒಂದೇ ನಿಮಿಷ.
ಯಾವ ದೇಶದ ಬಗ್ಗೆ ಪ್ರೀತಿ ಇಲ್ಲ.
You want me to go? You
ಅಯ್ಯೋ
Yes, I want you to go.
want me
ಹೋಗ್ರಿ.
I want you to go.
to?